ಜಗತ್ತಿನ ಅತ್ಯಂತ ದೊಡ್ಡ ಧಾರ್ಮಿಕ ಉತ್ಸವ ಅಥವಾ ಧಾರ್ಮಿಕ ಹಬ್ಬ ಅಂತಲೇ ಕರೆಯಲ್ಪಡುವ ಕುಂಭಮೇಳ ಈ ಬಾರಿ ಮಹಾಕುಂಭಮೇಳವಾಗಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿದೆ. ಕುಂಭಮೇಳ ಅಂದರೆ ಹಿಂದೂಗಳ ಪವಿತ್ರ ತೀರ್ಥಯಾತ್ರೆ ಅಥವಾ ತೀರ್ಥಸ್ನಾನ, ಶಾಹಿ ಸ್ನಾನ ಅಂತಲೂ ಕರೀತಾರೆ. ಧಾರ್ಮಿಕ ಕಾರ್ಯಕ್ರಮಗಳ ಪೈಕಿ ಅತಿ ಹೆಚ್ಚು ಜನ ಒಂದೇ ಕಡೆ ಸೇರುವಂತಹ ಸಮಾವೇಶ ಇದಾಗಿದೆ. ಈ ಬಾರಿಯ ಮಹಾಕುಂಭಮೇಳ 2025ರ ಜನವರಿ 13ರಿಂದ ಫೆಬ್ರವರಿ 26ರವರೆಗೆ ನಡೆಯಲಿದೆ. 45 ದಿನಗಳ ಕಾಲ ನಡೆಯಲಿರುವ ಈ ಮಹಾಕುಂಭಮೇಳದಲ್ಲಿ 40 ಕೋಟಿಗೂ ಅಧಿಕ ಭಕ್ತರು ಭಾಗಿಯಾಗಬಹುದು ಎಂಬ ನಿರೀಕ್ಷೆ ಇದೆ. ಕುಂಭಮೇಳದ ಪೌರಾಣಿಕ ಹಿನ್ನೆಲೆಯನ್ನು ನೋಡ್ತಾ ಹೋದ್ರೆ 18 ಪುರಾಣಗಳು ಬರುತ್ತವೆ. ಅವುಗಳಲ್ಲಿ ಒಂದು ಭಾಗವತ ಪುರಾಣ, ಇನ್ನೊಂದು ವಿಷ್ಣು ಪುರಾಣ. ಈ ಭಾಗವತ ಪುರಾಣ ಮತ್ತು ವಿಷ್ಣು ಪುರಾಣಗಳಲ್ಲಿ ದೇವತೆಗಳು ಮತ್ತು ರಾಕ್ಷಸರು ಸಮುದ್ರ ಮಂಥನ ಮಾಡುವಾಗ ಅದರಲ್ಲಿ ಕೆಲವೊಂದಷ್ಟು ವಸ್ತುಗಳು ಉತ್ಪತ್ತಿಯಾಗುತ್ತವೆ. ಉದಾಹರಣೆಗೆ ವಿಷ, ಕಲ್ಪವೃಕ್ಷ, ಕಾಮಧೇನು, ಚಂದ್ರ. ಇದರ ಜೊತೆಗೆ ಇನ್ನೊಂದು ವಸ್ತು ಉತ್ಪತ್ತಿಯಾಗಿರುವಂಥದ್ದು ಅಮೃತದ ಬಿಂದಿಗೆ ಅಥವಾ ಅಮೃತ ಕುಂಭ. ಈ ಅಮೃತದ ಬಿಂದಿಗೆಯ ಸಲುವಾಗಿ ದೇವತೆಗಳು ಮತ್ತು ರಾಕ್ಷಸರ ನಡುವೆ ದೊಡ್ಡ ಯುದ್ಧವೇ ನಡೆಯುತ್ತೆ. ಈ ಯುದ್ಧದ ಸಂದರ್ಭದಲ್ಲಿ ಗರುಡ ದೇವತೆ ಅಮೃತದ ಕುಂಭವನ್ನು ತೆಗೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಹರಿದ್ವಾರ, ಪ್ರಯಾಗ್ರಾಜ್, ಉಜ್ಜಯಿನಿ ಮತ್ತು ನಾಸಿಕ ಈ 4 ಸ್ಥಳಗಳಲ್ಲಿ ಅಮೃತ ಕುಂಭದಲ್ಲಿರುವಂತಹ ಅಮೃತದ ಹನಿಗಳು ಬಿದ್ದಿವೆ. ಇದೇ ಕಾರಣಕ್ಕೆ ಈ 4 ಸ್ಥಳಗಳಲ್ಲಿ ಕುಂಭಮೇಳ ನಡೆಯುತ್ತೆ ಅನ್ನುವಂಥದ್ದು ಪೌರಾಣಿಕ ಹಿನ್ನೆಲೆ. ಇನ್ನು ಕುಂಭಮೇಳದ ಐತಿಹಾಸಿಕ ಹಿನ್ನೆಲೆ ನೋಡ್ತಾ ಹೋದ್ರೆ ಚೀನೀ ಯಾತ್ರಿಕ ಹ್ಯೂಯೆನ್ಸಾಂಗ್ ಸಾಮಾನ್ಯ ಶಕ 2029ರಲ್ಲಿ ಭಾರತಕ್ಕೆ ಭೇಟಿ ಕೊಡ್ತಾನೆ. ಹೀಗೆ ಭೇಟಿ ಕೊಟ್ಟ ಹ್ಯೂಯೆನ್ಸಾಂಗ್ 3 ರಾಜರ ಆಸ್ಥಾನಕ್ಕೆ ಭೇಟಿ ನೀಡ್ತಾನೆ. ಹರ್ಷವರ್ಧನ, ಇಮ್ಮಡಿ ಪುಲಿಕೇಶಿ ಹಾಗೂ ಪಲ್ಲವರ ನರಸಿಂಹವರ್ಮ. ಹ್ಯೂಯೆನ್ಸಾಂಗ್ ಒಟ್ಟು 74 ಬೌದ್ಧ ಗ್ರಂಥಗಳನ್ನು ಚೀನೀ ಭಾಷೆಗೆ ಭಾಷಾಂತರ ಕೂಡ ಮಾಡಿದ್ದಾನೆ. ಸಿಯುಕಿ ಅನ್ನುವಂಥದ್ದು ಈತನ ಕೃತಿ. ಹ್ಯೂಯೆನ್ಸಾಂಗ್ ಹೇಳುವ ಪ್ರಕಾರ ಹರ್ಷವರ್ಧನ ಸಾಮಾನ್ಯ ಶಕ 643ರಲ್ಲಿ ಈಗಿನ ಪ್ರಯಾಗ್ರಾಜ್ನಲ್ಲಿ ಮಹಾಮೋಕ್ಷ ಪರಿಷತ್ತನ್ನು ಆಯೋಜನೆ ಮಾಡ್ತಾನೆ. ಈ ಮಹಾಮೋಕ್ಷ ಪರಿಷತ್ ಬೇರೇನೂ ಅಲ್ಲ, ಕುಂಭಮೇಳ. ಹರ್ಷವರ್ಧನ ಮಹಾಮೋಕ್ಷ ಪರಿಷತ್ತನ್ನು ಪ್ರತಿ 5 ವರ್ಷಗಳಿಗೊಮ್ಮೆ ಆಯೋಜಿಸಲು ಕರೆ ಕೂಡ ನೀಡ್ತಾನೆ. ಅಷ್ಟೇ ಅಲ್ಲದೆ ಮಹಾಮೋಕ್ಷ ಪರಿಷತ್ ಸಂದರ್ಭದಲ್ಲಿ ಹರ್ಷವರ್ಧನ ತನ್ನ ಸಂಪತ್ತಿನ ಬಹುಭಾಗವನ್ನು ದಾನ ಕೂಡ ಮಾಡ್ತಿದ್ದ. ಅಲ್ಲಿನ ನದಿಯಲ್ಲಿ ನೂರಾರು ಜನ ಸ್ನಾನ ಮಾಡಿ ತನ್ನ ಪಾಪವನ್ನು ಕಳೆದುಕೊಳ್ಳುತ್ತಿದ್ದರು ಎಂದು ಹ್ಯೂಯೆನ್ಸಾಂಗ್ ತನ್ನ ಗ್ರಂಥದಲ್ಲಿ ಉಲ್ಲೇಖ ಮಾಡ್ತಾನೆ. ಇದಿಷ್ಟು ಕುಂಭಮೇಳದ ಬಗ್ಗೆ ಇತಿಹಾಸದಲ್ಲಿರುವ ದಾಖಲೆ. ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡ ಗ್ರಹ ಗುರುಗ್ರಹ. ಈ ಗ್ರಹ ಸೂರ್ಯನ ಸುತ್ತ ಸುತ್ತಲೂ 12 ವರ್ಷ ತೆಗೆದುಕೊಳ್ಳುತ್ತವೆ. ಇದೇ ಕಾರಣದಿಂದ 12 ವರ್ಷಕ್ಕೊಮ್ಮೆ ಕುಂಭಮೇಳವನ್ನು ಆಯೋಜನೆ ಮಾಡ್ತಾರೆ. ಕುಂಭಮೇಳವು ಒಟ್ಟು 4 ಸ್ಥಳಗಳಲ್ಲಿ ನಡೆಯುತ್ತವೆ. ಅವುಗಳನ್ನು ನೋಡುವುದಾದ್ರೆ ಉತ್ತರಾಖಂಡ್ ರಾಜ್ಯದ ಹರಿದ್ವಾರ, ಉತ್ತರ ಪ್ರದೇಶದ prayagraj, ಮಧ್ಯಪ್ರದೇಶದ ಉಜ್ಜಯಿನಿ, ಮಹಾರಾಷ್ಟ್ರದ ನಾಸಿಕ್. ಅರ್ಧ ಕುಂಭಮೇಳವನ್ನು ಪ್ರತಿ 6 ವರ್ಷಗಳಿಗೊಮ್ಮೆ prayagraj ಮತ್ತು ಹರಿದ್ವಾರದಲ್ಲಿ ಆಯೋಜನೆ ಮಾಡ್ತಾರೆ. ಪೂರ್ಣ ಕುಂಭಮೇಳವನ್ನು ಪ್ರತಿ 12 ವರ್ಷಗಳಿಗೊಮ್ಮೆ ಆಯೋಜನೆ ಮಾಡ್ತಾರೆ. ಇದು ನಡೆಯುವಂಥದ್ದು ಈ 4 ಸ್ಥಳಗಳಲ್ಲಿ. 12 ಪೂರ್ಣ ಕುಂಭಮೇಳಗಳ ನಂತರ ಅಂದರೆ 144 ವರ್ಷಗಳಿಗೊಮ್ಮೆ ಮಹಾಕುಂಭಮೇಳವನ್ನು ಆಯೋಜಿಸಲಾಗುತ್ತೆ. ಇನ್ನು ಕುಂಭಮೇಳ ನಡೆಯುವಂತಹ ಸ್ಥಳಗಳ ಬಗ್ಗೆ ನೋಡುವುದಾದರೆ prayagraj, ಇದನ್ನು ಅಲಹಾಬಾದ್ ಅಂತಲೂ ಕರೀತಾರೆ. ಇದು ಇರುವಂಥದ್ದು ಉತ್ತರ ಪ್ರದೇಶ ರಾಜ್ಯದಲ್ಲಿ. ನಮ್ಮ ದೇಶವನ್ನಾಳಿದ 14 ಪ್ರಧಾನಿಗಳ ಪೈಕಿ 7 ಪ್ರಧಾನಿಗಳು ಅಲಹಾಬಾದ್ ಮೂಲದವರು. ಅವರನ್ನು ಹೆಸರಿಸುವುದಾದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ, ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಗುಲ್ಜರಿ ಲಾಲಾನಂದ, VP Singh ಹಾಗೂ ಚಂದ್ರಶೇಖರ್. ಉತ್ತರ ಪ್ರದೇಶ ಸರ್ಕಾರ 2018ರಲ್ಲಿ ಅಲಹಾಬಾದ್ ಹೆಸರನ್ನು prayagraj ಹೆಸರನ್ನಾಗಿ ಮರುನಾಮಕರಣ ಕೂಡ ಮಾಡುತ್ತೆ. ಗಂಗಾ, ಯಮುನಾ, ಸರಸ್ವತಿ ಇಲ್ಲಿ ತ್ರಿವೇಣಿ ಸಂಗಮ ಆಗುವುದನ್ನು ಕೂಡ ನೋಡಬಹುದು. prayagrajನಲ್ಲಿ 6 ವರ್ಷಕ್ಕೊಮ್ಮೆ ಅರ್ಧ ಕುಂಭಮೇಳ, 12 ವರ್ಷಕ್ಕೊಮ್ಮೆ ಪೂರ್ಣ ಕುಂಭಮೇಳ ಹಾಗೂ 144 ವರ್ಷಗಳಿಗೊಮ್ಮೆ ಮಹಾಕುಂಭಮೇಳವನ್ನು ಆಯೋಜನೆ ಮಾಡುತ್ತಾರೆ. ಈ ಬಾರಿಯ ಮಹಾಕುಂಭಮೇಳ ನಡೆಯುತ್ತಿರುವುದು prayagrajನಲ್ಲೇ. ಕುಂಭಮೇಳದಲ್ಲಿ 5ರಿಂದ 6 ಹಂತಗಳಲ್ಲಿ ಶಾಹಿ ಸ್ನಾನ ನಡೆಯುತ್ತೆ. ಜನವರಿ 13 ಪುಷ್ಯ ಪೂರ್ಣಿಮೆಯ ದಿನ, ಜನವರಿ 14 ಮಕರ ಸಂಕ್ರಾಂತಿ ದಿನ, ಜನವರಿ 29 ಮೌನಿ ಅಮಾವಾಸ್ಯೆ ದಿನ, ಫೆಬ್ರವರಿ 3 ಬಸಂತ ಪಂಚಮಿಯ ದಿನ, ಫೆಬ್ರವರಿ 12 ಮಾಘಿ ಹುಣ್ಣಿಮೆಯ ದಿನ ಹಾಗೂ ಕೊನೆಯದಾಗಿ ಫೆಬ್ರವರಿ 26 ಮಹಾಶಿವರಾತ್ರಿಯ ದಿನ. ಇನ್ನು ಎರಡನೇ ಸ್ಥಳ ನೋಡುವುದಾದ್ರೆ ನಾಸಿಕ್. ಇದಿರುವಂಥದ್ದು ಮಹಾರಾಷ್ಟ್ರ ರಾಜ್ಯದಲ್ಲಿ. ನಾಸಿಕ್ ಅನ್ನು ಭಾರತದ ದ್ರಾಕ್ಷಾರಸದ ರಾಜಧಾನಿ ಅಥವಾ ದ್ರಾಕ್ಷಿ ನಗರ ಅಂತಲೂ ಕರೀತಾರೆ. ಇದು ಗೋದಾವರಿ ನದಿಯ ತಟದಲ್ಲಿದೆ. ತ್ರಂಬಕೇಶ್ವರ ಎಂಬ ದೇವಾಲಯದ ಬಳಿ ಈ ಗೋದಾವರಿ ನದಿಯ ಉಗಮ ಸ್ಥಾನ. ಇದರ ಸಮೀಪದಲ್ಲೇ ಕುಂಭಮೇಳವನ್ನು ಕೂಡ ಆಯೋಜನೆ ಮಾಡ್ತಾರೆ. ಮುಂದಿನ ಸ್ಥಳ ಹರಿದ್ವಾರ. ಇದಿರುವಂಥದ್ದು ಉತ್ತರಾಖಂಡ್ ರಾಜ್ಯದಲ್ಲಿ. ಹರಿದ್ವಾರವನ್ನು ಗಂಗಾದ್ವಾರ ಅಥವಾ ಮಾಯಾಪುರಿ ಅಂತಲೂ ಕರೀತಾರೆ. ಗಂಗಾ ನದಿಯ ತೀರದಲ್ಲಿರುವ ಹರಿದ್ವಾರದಲ್ಲಿ ಕುಂಭಮೇಳವನ್ನು ಆಯೋಜನೆ ಮಾಡಲಾಗುತ್ತೆ. ಕೊನೆಯ ಸ್ಥಳ ಉಜ್ಜಯಿನಿ. ಉಜ್ಜಯಿನಿ ಇರುವಂಥದ್ದು ಮಧ್ಯಪ್ರದೇಶ ರಾಜ್ಯದಲ್ಲಿ. ಉಜ್ಜಯಿನಿಯನ್ನು ಅವಂತಿ, ಅವಂತಿಕಾಪುರಿ ಅಂತಲೂ ಕರೀತಾರೆ. ಇಲ್ಲಿರುವ ಶಿಪ್ರಾ ನದಿಯ ತೀರದಲ್ಲಿ ಕುಂಭಮೇಳವನ್ನು ನಡೆಸಲಾಗುತ್ತೆ. ವಿಶೇಷವೇನೆಂದರೆ 2017ರಲ್ಲಿ ಯುನೆಸ್ಕೋ ಅಂತಾರಾಷ್ಟ್ರೀಯ ಅಮೂರ್ತ ಸಾಂಸ್ಕೃತಿಕ ಪರಂಪರೆಯ ಪಟ್ಟಿಗೆ ಕುಂಭಮೇಳವನ್ನು ಸೇರ್ಪಡೆ ಮಾಡಿದೆ. ಈ ಬಾರಿಯ ಮಹಾಕುಂಭಮೇಳದ ವೆಚ್ಚ ಹಾಗೂ ವ್ಯವಸ್ಥೆಗಳನ್ನು ನೋಡುವುದಾದರೆ, ಈ ಬಾರಿಯ ಮಹಾಕುಂಭಮೇಳಕ್ಕೆ ಉತ್ತರ ಪ್ರದೇಶ ಸರ್ಕಾರ 9,000 ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದೆ. ಈ ಬಾರಿಯ ಕುಂಭಮೇಳ 10,000 ಹೆಕ್ಟೇರ್ ಪ್ರದೇಶದಲ್ಲಿ ನಡೆಯಲಿದೆ. 92 ರಸ್ತೆಗಳಿಗೆ ಹೊಸ ರೂಪವನ್ನು ಕೊಡಲಾಗಿದೆ. 30 ಸೇತುವೆಗಳನ್ನು ನಿರ್ಮಿಸಲಾಗಿದೆ. 69,000 ಬೀದಿ ದೀಪಗಳನ್ನು ಅಳವಡಿಸಲಾಗಿದೆ. 1.5 ಲಕ್ಷ ಶೌಚಾಲಯಗಳನ್ನು ನಿರ್ಮಿಸಲಾಗಿದೆ. 1,800 ಹೆಕ್ಟೇರ್ ಪ್ರದೇಶದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ. 13,000 ವಿಶೇಷ ರೈಲುಗಳು ಸಂಚರಿಸಲಿವೆ. ಆರೋಗ್ಯದ ದೃಷ್ಟಿಯಿಂದ ಭೀಷ್ಮ ಕ್ಯೂಬಾ ಎಂಬ ಅತ್ಯಾಧುನಿಕ ಸಂಚಾರಿ ಆಸ್ಪತ್ರೆಯನ್ನು ನಿರ್ಮಿಸಲಾಗಿದೆ. ಇದರ ವಿಶೇಷ ಏನೆಂದರೆ ಇದು ಏಕಕಾಲಕ್ಕೆ 200 ಜನರಿಗೆ ಚಿಕಿತ್ಸೆ ನೀಡುವುದಾಗಿದೆ. ಭದ್ರತೆಯ ದೃಷ್ಟಿಯಿಂದ 2000 AI ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಈ ಬಾರಿಯ ಕುಂಭಮೇಳವನ್ನು ಅರ್ಥಪೂರ್ಣವಾಗಿ ಮಾಡಲು ಉತ್ತರ ಪ್ರದೇಶ ಸರ್ಕಾರ ನೇತ್ರಕುಂಭ ಕ್ಯಾಂಪ್ ಎನ್ನುವಂತಹ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಿದೆ. ಈ ನೇತ್ರಕುಂಭ ಕ್ಯಾಂಪ್ ಕಾರ್ಯಕ್ರಮದ ಅಡಿಯಲ್ಲಿ 5 ಲಕ್ಷ ಜನರಿಗೆ ಕಣ್ಣಿನ ತಪಾಸಣೆ ಹಾಗೂ 3 ಲಕ್ಷ ಕನ್ನಡಕಗಳ ವಿತರಣೆಯನ್ನು ಕೂಡ ಮಾಡಿದೆ. 2025ರ ಮಹಾಕುಂಭಮೇಳದ ಸಂಪೂರ್ಣ ಮಾಹಿತಿ ಪ್ರತಿಯೊಬ್ಬರಿಗೂ ತಲುಪಲೆಂದು ಉತ್ತರ ಪ್ರದೇಶ ಸರ್ಕಾರ ಒಂದು ಆ್ಯಪ್ ಅನ್ನು ಕೂಡ ಲಾಂಚ್ ಮಾಡಿದೆ. ಅದುವೇ ಮಹಾಕುಂಭಮೇಳ 2025. ಇನ್ನು ಈ ಬಾರಿಯ ಕುಂಭಮೇಳವನ್ನು ಯಾವುದೇ ಲೋಪವಿಲ್ಲದೆ ವ್ಯವಸ್ಥಿತವಾಗಿ ನಡೆಸಲು ಉತ್ತರ ಪ್ರದೇಶ ಸರ್ಕಾರ 9,000 ಕೋಟಿ ಹಣವನ್ನು ಬಿಡುಗಡೆ ಮಾಡಿದ್ದು, ಇದರಿಂದ ಉತ್ತರ ಪ್ರದೇಶ ಸರ್ಕಾರಕ್ಕೆ 25,000 ಕೋಟಿ ಆದಾಯದ ನಿರೀಕ್ಷೆಯಲ್ಲಿದೆ. ಏನೇ ಇದ್ರೂ ಕೂಡ ಈ ಬಾರಿಯ ಮಹಾ.